ಜಿಲ್ಲಾ ಸಮ್ಮೇಳನ ಇದೇ ತಿಂಗಳ ಡಿಸೆಂಬರ್ ಐದರಂದು ಪ್ರೆಸ್ ನೋಟು ಈಗ ಬರ್ತದೆ, ಮತ್ತು ಇನ್ವಿಟೇಷನ್ ಕೂಡ ಕೊಡ್ತೇವೆ, ಮತ್ತು ಸಾಫ್ಟ್ ಕಾಪಿ ನಿಮಗೆ ಮೇಲ್ ಕೂಡ ಮಾಡ್ತೇವೆ. ಹಾಗಾಗಿ ಕೊಡಿ ಸರ್, ನಮ್ಮ ಊಟೋಪಚಾರ ಸಮಿತಿಯ ಸಂಚಾಲಕರು ಬನ್ನಿ ಬನ್ನಿ ಕೊಡಿ ಸರ್, ಬನ್ನಿ. ಹೌದು, ವಿಶೇಷವಾಗಿ ನಾವು ಆ ಡಿಸೆಂಬರ್ ಐದು ತಾರೀಕಂದು ನಮ್ಮ ಐದನೆಯ ಪತ್ರಕರ್ತರ ಐದನೆಯ ಜಿಲ್ಲಾ ಸಮ್ಮೇಳನವನ್ನು ನಾವು ಆಯೋಜನೆಯನ್ನು ಮಾಡಿದ್ದೇವೆ. ನಿಮ್ಗೆ ಗೊತ್ತಿದೆ, ಕಳೆದ ಎರಡು ಸಾವಿರದ ಹತ್ತೊಂಬತ್ತರಿಂದ ಈವರೆಗೆ ಐದು ಜಿಲ್ಲಾ ಸಮ್ಮೇಳನ, ಒಂದು ರಾಜ್ಯ ಸಮ್ಮೇಳನವನ್ನು ಅದೇ ಒಂದು ಪುರಭವನದಲ್ಲಿ ಮಾಡಿದ್ದೇವೆ. ಸಮ್ಮೇಳನದ ಉದ್ಘಾಟನೆಯನ್ನು ನಮ್ಮ ಆಳ್ವಾಸ್ ಶಿಕ್ಷಣ ಸಂಸ್ಥೆಗಳ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷರಾಗಿರುವ ಡಾಕ್ಟರ್ ಎಂ ಮೋಹನ್ ಅವರು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಲಿಕ್ಕಿದ್ದಾರೆ. ಹಾಗೆ ಈ ಒಂದು ಸಮ್ಮೇಳನದ ಸರ್ವಾಧ್ಯಕ್ಷತೆಯನ್ನು ಹಿರಿಯ ಪತ್ರಕರ್ತರು, ನಾಡಿನ ಹೆಚ್ಚಿನ ಎಲ್ಲ ಪತ್ರಿಕೆಗಳಲ್ಲಿ ಅವರು ಸಂಪಾದಕರಾಗಿ, ಓರ್ವ ಪತ್ರಕರ್ತರಾಗಿ ಅನು ಅಪಾರ ಅನುಭವವನ್ನು ಹೊಂದಿದವರು ಶಿವಸುಬ್ರಹ್ಮಣ್ಯ ಅವರು. ಶಿವಸುಬ್ರಹ್ಮಣ್ಯ ಅವರು ಈ ಒಂದು ಸಮ್ಮೇಳನದ ಸರ್ವಾಧ್ಯಕ್ಷತೆಯನ್ನು ವಹಿಸಲಿಕ್ಕಿದ್ದಾರೆ. ಹಾಗೆ ಈ ಸಮ್ಮೇಳನದ ವೇದಿಕೆಗೆ ನಾವು ದಿವಂಗತ ನಮ್ಮ ಹಿರಿಯ ಪತ್ರಕರ್ತರು, ಉದಯವಾಣಿಯ ಪತ್ರಿಕೆಯ ಸಹಾಯಕ ಸಂಪಾದಕರಾಗಿ ಕೆಲಸ ನಿರ್ವಹಿಸಿಕೊಂಡು ನಿವೃತ್ತರಾಗಿರುವ ನಮ್ಮ ನಾಡಿನ ಓರ್ವ ಹಿರಿಯ ಪತ್ರಕರ್ತರಾಗಿರುವ ದಿವಂಗತ ಮನೋಹರ್ ಪ್ರಸಾದ್ ಅವರ ಹೆಸರನ್ನು ವೇದಿಕೆಗೆ ಇಟ್ಟಿದ್ದೇವೆ. ಹಾಗೆ ಸಭಾಂಗಣಕ್ಕೆ ನಾವು ನಿಮ್ಗೆ ಗೊತ್ತಿದೆ, ಇತ್ತೀಚೆಗೆ ನಮ್ಮನ್ನು ಅಗಲಿದ ಯುವ ಪತ್ರಕರ್ತ ಭುವನೇಂದ್ರ ಪುದುರೊಟ್ಟು ಅವರ ಹೆಸರನ್ನು ನಾವು ಈ ಒಂದು ಸಮ್ಮೇಳನದ ಸಭಾಂಗಣಕ್ಕೆ ಇಟ್ಕೊಂಡಿದ್ದೇವೆ. ಹಾಗೆ ಈ ಒಂದು ಸಮ್ಮೇಳನದಲ್ಲಿ ನಮ್ಮ ಫೋಟೋಗ್ರಾಫರ್ಗಳ ಛಾಯಾಚಿತ್ರ ಪ್ರದರ್ಶನ ಇದೆ. ಆ ಒಂದು ಛಾಯಾಚಿತ್ರ ಪ್ರದರ್ಶನದ ಇದಕ್ಕೆ ನಾವು ನಮ್ಮ ನಿಮ್ಗೆ ಗೊತ್ತಿದೆ, ಟಿ ವಿ ಫೈವ್ ಚಾನಲಲ್ಲಿ ಕ್ಯಾಮರಾಮನ್, ವಿಡಿಯೋ ಜರ್ನಲಿಸ್ಟ್ ಆಗಿದ್ದ ವೀರೇಶ್ ಅವರ ಹೆಸರನ್ನು ನಾವೊಂದು, ಯಾಕೆಂದರೆ ಅವರು ಫೋಟೋಗ್ರಾಫರ್ ಆಗಿ ವಿಡಿಯೋಗ್ರಾಫರ್ ಆಗಿ ಕೆಲಸ ಮಾಡಿ ಅವರ ಹೆಸರನ್ನು ನಾವು ಒಂದು ಛಾಯಾಚಿತ್ರ ಪ್ರದರ್ಶನಕ್ಕೆ ಅವರ ಹೆಸರಿನಲ್ಲಿ ಏರ್ಪಡಿಸಿದ್ದೇವೆ. ಹಾಗಾಗಿ ನಮ್ಮ ಅಗಲಿದ ಪತ್ರಕರ್ತರನ್ನು ನೆನಪಿಸಿಕೊಳ್ಳುವುದು ಮತ್ತು ಅವರ ಹೆಸರನ್ನು ಚಿರಸ್ಥಾಯಿಯಾಗಿ ಇಟ್ಟುಕೊಳ್ಳುವ ನಿಟ್ಟಿನಲ್ಲಿ ಇದೇ ಮೊದಲ ಬಾರಿಗೆ ಜಿಲ್ಲಾ ಪತ್ರಕರ್ತರ ಸಂಘ ಅಗಲಿದ ಹಿರಿಯ ಪತ್ರಕರ್ತರಿಗೆ ಗೌರವ ಕೊಡುವ ನಿಟ್ಟಿನಲ್ಲಿ ಮತ್ತು ಅವರ ಹೆಸರನ್ನು ಶಾಶ್ವತವಾಗಿ ಒಂದು ನಮ್ಮ ಮುಂದಿನ ಪತ್ರಕರ್ತರಿಗೆ, ಪತ್ರಿಕೆ ಪತ್ರಕರ್ತರಿಗೆ, ಪತ್ರಕರ್ತ ವಿದ್ಯಾರ್ಥಿಗಳು ತಿಳಿಯುವಂತಾಗಬೇಕಾಗಲಿ ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಬೆಳಗ್ಗೆ ನಮ್ಮೆಲ್ಲ ಗಣ್ಯರನ್ನು, ಅತಿಥಿಗಳನ್ನು, ಸಮ್ಮೇಳನದ ಅಧ್ಯಕ್ಷರನ್ನು, ಸಮ್ಮೇಳನದ ಉದ್ಘಾಟಕರನ್ನು ಆ ಟೌನ್ ಗೇಟಿನ ಮುಂಭಾಗದ ಗೇಟಿನಿಂದ ಟೌನ್ ಹಾಲ್ನ ಮುಂಭಾಗದ ಗೇಟಿನ ಅವರನ್ನು ಮೆರವಣಿಗೆಯಲ್ಲಿ ಕರ್ಕೊಂಡು ಬಂದು ನೇರವಾಗಿ ನಾವು ಪುಸ್ತಕ ಪ್ರದರ್ಶನ ಮತ್ತು ಈ ಒಂದು ಛಾಯಾಚಿತ್ರ ಪ್ರದರ್ಶನವನ್ನು ಉದ್ಘಾಟನೆ ಮಾಡಲಿಕ್ಕಿದ್ದೇವೆ. ನಮ್ಮ ಪುಸ್ತಕ ಉದ್ಘಾಟನೆಯನ್ನು ಮಂಗಳೂರಿನ ದಕ್ಷಿಣ ಶಾಸಕರು, ಅಭಿವೃದ್ಧಿ ಶಾಸಕರು, ಜನಪ್ರಿಯ ಶಾಸಕರಾಗಿರುವ ವೇದವ್ಯಾಸ್ ಕಾಮತ್ ಅವರು ಇದರ ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದಾರೆ. ಹಾಗೆ ಈ ಒಂದು ಛಾಯಾಚಿತ್ರ ಪ್ರದರ್ಶನವನ್ನು ನಮ್ಮ ಮಂಗಳೂರು ಉತ್ತರ ಶಾಸಕರಾಗಿ ಡಾಕ್ಟರ್ ಭರತ್ ಶೆಟ್ಟಿ ಅವರು ಮಾಡಲಿಕ್ಕಿದ್ದಾರೆ. ಮತ್ತು ವಿಶೇಷವಾಗಿ ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘ, ಪ್ರೆಸ್ ಕ್ಲಬ್ ಟ್ರಸ್ಟಿನ ಆ್ಯಕ್ಟಿವಿಟಿಗಳು ಏನಾಗಿದೆ ಅದು ಈಗಾಗಲೇ ನಾವು ಪ್ರತಿ ಮೂರು ತಿಂಗಳಿಗೊಮ್ಮೆ ಪ್ರೆಸ್ ಕ್ಲಬ್ ಅಧ್ಯಕ್ಷ ಹರೀಶ್ ಅವರ ನೇತೃತ್ವದಲ್ಲಿ ನಾವು ಇಲ್ಲಿ ಬಿಡುಗಡೆಯನ್ನು ಕೂಡ ಮಾಡಿದ್ದೇವೆ. ಅದರ ಒಂದು ಸಂಪೂರ್ಣ ಇಷ್ಟು ಸಮಯದಿಂದ ಎಷ್ಟು ಈ ಒಂದು ಮಂಗಳೂರು ಪ್ರೆಸ್ ಕ್ಲಬ್ ಸಮಾಚಾರ ಬಿಡುಗಡೆ ಅದರೆಲ್ಲ ಒಂದು ಪ್ರದರ್ಶನವನ್ನು ಕೂಡ ನಾವು ಒಂದು ಸಭಾಂಗಣದಲ್ಲಿ ಪುರಭವನದ ಮುಂಭಾಗದಲ್ಲಿ ಮಾಡಲಿಕ್ಕಿದ್ದೇವೆ. ಅದರ ಒಂದು ಅನಾವರಣವನ್ನು ನಮ್ಮ ವಿಧಾನ ಪರಿಷತ್ ಸದಸ್ಯರಾಗಿರುವ ಡಾಕ್ಟರ್ ಮಂಜುನಾಥ ಭಂಡಾರಿಯವರು ಮಾಡಲಿಕ್ಕಿದ್ದಾರೆ. ಹಾಗೆ ಈ ಒಂದು ಕಲ್ಯಾಣ ನಿಧಿಗೆ ನಮ್ಮ ಜಿಲ್ಲೆಯ ಸಂಸದರಾಗಿರುವ ಬ್ರಿಜೇಶ್ ಚೌಟ ಅವರು ಚಾಲನೆಯನ್ನು ಕೂಡ ಕೊಡಲಿಕ್ಕಿದ್ದಾರೆ. ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ಆರೋಗ್ಯ ಸಚಿವರಾಗಿರುವ ಡಾಕ್ಟರ್ ದಿನೇಶ್ ಗುಂಡೂರಾವ್ ಅವರು ನಮ್ಮ ಸ್ಮರಣಾ ಸಂಚಿಕೆಯನ್ನು ಬಿಡುಗಡೆಯನ್ನು ಮಾಡಲಿಕ್ಕಿದ್ದಾರೆ. ಹಾಗೆ ಈ ಒಂದು ಶಾಲೆಗಳಿಗೆ ವಿಶೇಷವಾಗಿ ನಾವು ನಿಮ್ಗೆ ಗೊತ್ತಿದೆ ಐದು ಗ್ರಾಮ ವಾಸ್ತವ್ಯಗಳನ್ನು ಮಾಡಿದ್ದೇವೆ. ಮೊದಲು ಗ್ರಾಮ ವಾಸ್ತವ್ಯ ಮಾಡಿದ ಕುತ್ತೂರು ಶಾಲಾ ವಿದ್ಯಾರ್ಥಿಗಳ ಬ್ಯಾಂಡ್ ಸೆಟ್ಟಿಗೆ ಅವರು ಸಮವಸ್ತ್ರವನ್ನು ಕೇಳಿದ್ರು. ಅದರ ಒಂದು ವಿತರಣಾ ಕಾರ್ಯಕ್ರಮ ಕೂಡ ವೇದಿಕೆಯಲ್ಲಿ ನಡೀಲಿಕ್ಕಿದೆ. ಅದರ ಒಂದು ವಿತರಣೆಯನ್ನು ಕೂಡ ನಮ್ಮ ಬೆಳ್ತಂಗಡಿ ಶಾಸಕರಾಗಿರುವ ಹರೀಶ್ ಪೂಂಜಾ ಅವರು ಮಾಡಲಿಕ್ಕಿದ್ದಾರೆ. ಆ ಬಳಿಕ ನಿಮ್ಗೆ ಗೊತ್ತಿದೆ, ನಾವು ಹಸಿರೇ ಉಸಿರು ಕಾರ್ಯಕ್ರಮ ಅಂತ ಪ್ರತಿ ವರ್ಷ ಸಮ್ಮೇಳನದಲ್ಲಿ ನಮ್ಮ ಪತ್ರಕರ್ತರಿಗೆ ಬೇರೆ ಬೇರೆ ತಾಲೂಕುಗಳಿಂದ ಬರ್ತಾ ಪತ್ರಕರ್ತರ ಅಧ್ಯಕ್ಷಗಳಿಗೆ ಅಲ್ಲಿಯ ತಾಲೂಕಿನ ಪತ್ರಕರ್ತರಿಗೆ ನಾವು ಹಸಿರೇ ಉಸಿರು ಗಿಡಗಳ ವಿತರಣೆ ಕಾರ್ಯಕ್ರಮ ಕೂಡ ಇದೆ. ಅದನ್ನು ಎಂ ಆರ್ ಪಿ ಎಲ್ ಸಂಸ್ಥೆಯ ಗ್ರೂಪ್ ಜನರಲ್ ಮ್ಯಾನೇಜರ್ ಆಗಿರುವ ಕೃಷ್ಣ ಹೆಗ್ಡೆ ಅವರು ಅದನ್ನು ಮಾಡಲಿಕ್ಕಿದ್ದಾರೆ. ಹಾಗೆ ನಾವೊಂದು ನಾವು ಈ ಬಾರಿ ಕೊಲ್ಲಮೊಗರು ಹರಿಹರದಲ್ಲಿ ನಾವು ಗ್ರಾಮ ವಾಸ್ತವ್ಯವನ್ನು ಮಾಡಿದ್ದೆವು. ಅಲ್ಲಿಯ ಆ ಶಾಲೆಯಿಂದ ಬೇಡಿಕೆ ಬಂದಿತ್ತು, ಮುಖ್ಯೋಪಾಧ್ಯಾಯರು ನಮಗೆ ಆ ಯೂನಿಫಾರ್ಮ್ಗಳೆಲ್ಲ ಕೊಡಬೇಕು ಅಂತೇಳಿ. ಎಂ ಸಿ ಎಫ್ನವರು ಈಗಾಗಲೇ ಕುತ್ಲೂರು ಶಾಲೆಗೆ ಒಂದು ಲಕ್ಷ ರೂಪಾಯಿಯ ಮೌಲ್ಯದ ಒಂದು ಸಮವಸ್ತ್ರವನ್ನು ಕೊಟ್ಟಿದ್ದಾರೆ. ಹರಿಹರ ಶಾಲೆ ಕೂಡ ಸುಮಾರು ಒಂದು ಲಕ್ಷ ರೂಪಾಯಿ ಮೌಲ್ಯದ ಸಮವಸ್ತ್ರ ವಿತರಣೆ ಕೂಡ ಆಗಲಿಕ್ಕಿದೆ. ಸಾಂಕೇತಿಕವಾಗಿ ಎಂ ಸಿ ಎಫ್ನ ಚೀಫ್ ಪ್ರೊಡಕ್ಷನ್ ಆಫೀಸರ್ ಗಿರೀಶ್ ಅವರು ಈ ಒಂದು ವೇದಿಕೆಯಲ್ಲಿ ಆ ಶಾಲೆಯ ಮಕ್ಕಳಿಗೆ ಸಮವಸ್ತ್ರವನ್ನು ಕೂಡ ವಿತರಣೆಯನ್ನ ಮಾಡಲಿಕ್ಕಿದ್ದಾರೆ. ಹಾಗೆ ಈ ಒಂದು ಆ ಕಾರ್ಯಕ್ರಮದಲ್ಲಿ ಸಾಧಕರಿಗೆ ನಮ್ಮ ಮೇಯರ್ ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ಪ್ರಾಯೋಜಕತ್ವ ಪ್ರಾಯೋಜಕರಿಗೆ ಕೂಡ ಸನ್ಮಾನವನ್ನು ಮಂಗಳೂರಿನ ಮೇಯರ್ ಆಗಿರುವ ಮನೋಜ್ ಅವರು ಮಾಡಲಿಕ್ಕಿದ್ದಾರೆ. ಹಾಗೆ ಸಾಧಕರಿಗೆ ಸನ್ಮಾನವನ್ನ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರುವ ಶಿವಾನಂದ ಆ, ತಗಡೂರು ಅವರು ಮಾಡಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಪುತ್ತೂರು ಶಾಸಕರಾಗಿರುವ ಅಶೋಕ್ ಕುಮಾರ್ ರೈ ಅವರು, ಹಾಗೆ ವಿಧಾನ ಪರಿಷತ್ ಸದಸ್ಯರಾಗಿರುವ ಐವನ್ ಡಿಸೋಜ ಅವರು, ಜಿಲ್ಲಾಧಿಕಾರಿಗಳಾಗಿರುವ ಮುಲ್ಲೈ ಮುಗಿಲನ್ ಅವರು, ಪೊಲೀಸ್ ಆಯುಕ್ತರಾಗಿರುವ ಅನುಪಮ್ ಅಗರ್ವಾಲ್ ಅವರು, ವಿಧಾನ ಪರಿಷತ್ ಸದಸ್ಯ ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿರುವ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅವರು, ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿಯ ಸಭಾಪತಿಗಳಾಗಿರುವ ಸಿ ಎ ಶಾಂತಾರಾಮ್ ಶೆಟ್ಟಿ ಅವರು, ಅದಾನಿ ಸಂಸ್ಥೆಗಳ ಅಧ್ಯಕ್ಷರಾಗಿರುವ ಕಿಶೋರ್ ಕಿಶೋರ್ ಆಳ್ವ ಅವರು, ಮಾಜಿ ಸಚಿವರುಗಳಾದ ಕೃಷ್ಣ ಪಾಲನ್ನ, ರಮಾನಾಥ್ ರೈ ಅವರು, ಹಾಗೆ ಆ, ನಮ್ಮ ರೋಹನ್ ಕಾರ್ಪೊರೇಷನ್ ಅಧ್ಯಕ್ಷರು ಮತ್ತು ಆಡಳಿತ ನಿರ್ದೇಶಕರಾಗಿರುವ ಆ, ಮೋಹನ್ ನಮ್ಮ ರೋಹನ್ ಮೊಂತೇರೋ ಅವರು, ಹಾಗೆ ದಕ್ಷಿಣ ಕನ್ನಡ ಜಿಲ್ಲಾ ಹಾಲು ಉತ್ಪಾದಕರ ಒಕ್ಕೂಟ ನಿಯಮಿತ ಇದರ ಅಧ್ಯಕ್ಷರಾಗಿರುವ ಕೆ ಪಿ ಸುಚರಿತಾ ಶೆಟ್ಟಿ ಅವರು ಮುಖ್ಯ ಅತಿಥಿಗಳಾಗಿ ಬೆಳಗಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಹಾಗೆ ಆ, ನಮ್ಮ ಮಂಗಳೂರು ಪ್ರೆಸ್ ಕ್ಲಬ್ ಅಧ್ಯಕ್ಷರಾಗಿರುವ ಪಿ ಬಿ ಹರೀಶ್ ರೈ ಅವರು ಮತ್ತು ಪತ್ರಿಕಾ ಭವನ ಟ್ರಸ್ಟ್ ಅಧ್ಯಕ್ಷರಾಗಿರುವ ರಾಮಕೃಷ್ಣ ಅವರು ಗೌರವ ಉಪಸ್ಥಿತರಿರ್ತಾರೆ. ಹಾಗೆ ಆ, ಬೆಳಿಗ್ಗೆ ಹನ್ನೊಂದುವರೆಗೆ ಉದ್ಘಾಟನಾ ಕಾರ್ಯಕ್ರಮ.